ಡೈರಿ ಮೇಲೆ ಯಾವ್ದು ನಂದಿನಿ ಹಾಲು ಕುಡ್ದನ್ರಿ.
ಅದು ಯಾವ್ದು ಕೊಡಿಸಾಳ ಆಕಿಗೆ ನೆನಪಿಲ್ಲ.
ಎದಕ್ಕ ಹಂಗೆ ಹೊಡಿತಿರ್ಬೇಕು, ಚಪ್ಪಾಳೆ ಹೊಡಿತಿರ್ಬೇಕು.
ಹಂಗೆ ಹೊಡ್ಯಾಲ, ನೀ ಹಂಗೆ ಬಂದಿ ನಿನ್ನ ಅವನು.
ಯಾರ್ಯಾರ ನನ್ ಮುದ್ದಿನ ಅಣ್ತಂಬ್ರದ್ರಲ್ಲ?
ಯಾರು ಇಲ್ಲ.
ಏ ಅದಾರ.
ಎಲಿ ಕಳಕ್ ಹಚ್ಚಿ ಬಿಡ್ತಾರ ಅವ್ರು.
ಅಲ್ಲ, ನೀ ನನ್ ಮಗ ಆಗಿರ್ಬೇಕು, ಬಟ್ ನನ್ ಮುದ್ದಿನ ಅಣ್ತಂಬ್ರದಾರ ಇಲ್ಲಿ.
ಅವ್ರ ಎಲ್ರಿ ಗಾಬರ ಹಾಕಿದ್ದಾರೆ, ಇಂಥ ಎಂತ ಮಗನ ಹಡದಳಿ ಕಿತೋತ್ನ್ಯಾಗ ಅಂತ ಹೇಳಿ.
ದತ್ತು ತಗೊಂಡ್ರಿ ನಾನು.
ಹಾ, ಅದನ್ನ ಹೇಳ ಅವ್ರಿಗೆ, ಬಿಡಿಸಿ ಹೇಳವ.
ಹಾ, ದತ್ತು ತಗೊಂಡಿನಿ. ಒಂದ್ಸಲ ನಮ್ಮ ಅಣ್ತಂಬ್ರ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಒಂದ್ಸಲ ಹೊಡ್ರಿ ಚಪ್ಪಾಳೆ.
ಎದಕ್ಕೆ ಎದಕ್ಕೆ ಎದ್ರ ಸಲುವಾಗಿ
ನಾ ಅದಿನಲ್ಲ ಅದಕ್ಕ.
ಹಂಗೆ ಕೊಡ್ತಾರ ಅವ್ರು?
ಆ ಮತ್ತ ನಮ್ಮ ಅಣ್ಣತಂಬ್ರಿಲ್ಲ, ನಮ್ಮ ಹೆಣ್ಮಕ್ಳಾರ ಕುಂತಿರಿಲ್ಲ, ನಮ್ ಹೆಣ್ಮಕ್ಳಾರ ಕುಂತಿರಿಲ್ಲ ಯಾರಾದ್ರೂ.
ಏನಾರ ಬೇಕಪ್ಪ ಒಂದ್ ಸ್ವಲ್ಪ. ಏನ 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 ಯಾರ ಅಂದ್ರ ಈ ಕಡೆ ಮಾಮ ಅನ್ಬೇಕಂತ ನೋಡು.
ಮಾಮ ಅನ್ಬೇಕು, ಅಣ್ಣ ಅನ್ಬೇಕು. ಏ ಏನ್ ಹೊರಗಿಟ್ರ ನೀವು? ಮಾಮ ಅನ್ಬೇಕ? ಇನ್ನ ಇಟ್ಟಿಟ್ಟಿದಿರ ನೀವು?
ಅನ್ಲಿಕ್ಕಂದ್ರ ಕೈಯಾಗ ಒಂದ್ ಗೋತ್ಲಿ ಅರಸಿನ ಅಡ್ಡಕ್ಕೆ ಹಚ್ಚಿ ಬಿಡ್ತಾರು.
ಏ ಇನ್ನ ಇಟ್ಟೇ ಇದೀರ. ನಾ ನೋಡಿ ಎಷ್ಟ್ ಎತ್ತರ ಅದೀನಿ, ನೀವು ಇನ್ನ ಇಟ್ಟೇ ಇದ್ರಿ ಗೊತ್ತಾ? ಇನ್ನ LKG UKG ಹೋಗ್ತೀರಿ ನೀವು, ಹೌದಿಲ್ಲ?
LKG
ಹಾ, LKG UKG ಹೋಗ್ತಾರ.
ಅವ್ರು LKG ಹೋಗ್ತಾರ, ನೀ UKG ಹೋಗಿ. ಅಲ್ಲಿ ನೋಡಿ ಚಾಲೋ ಆಯ್ತಿದು.
ಓ ಮಾವ ಉದೋ ಉದೋ
ಹಾ, ನಮ್ದೇ ಜಾತ್ರೆ. ಹೌದಾ ಹೌದು.
ಅಣ್ಣಯ್ಯ
ಈಕೆ ಈಕೆ ಯಾರನ್ನ ಕರ್ಸ್ಯಾರ ಅಂತ.
ತಮ್ಮಯ್ಯ. ಏ ಏನು ಅದು ಒಬ್ರ ಮಾವ
ಭಾಳ ಸ್ಪೀಡ್ ಬಂದಾವ ಗೋವಾದಾಗ ಎದ್ದ ಈಗ. ಅಲ್ಲಿದೆ ಈ ಕಡೆ ಡೈರೆಕ್ಟ್ ಈ ಕಡೆ.
ನೀವೇನು ಮಕ್ಕಳಲ್ಲ ನೀವು, ಮಕ್ಕಳಲ್ಲ ನೀವು,
ಅವೆಲ್ಲ ನಿನ್ನ ಮಕ್ಕಳು ಅನ್ಕೊಂಡೀನಿ.
ದೇವ್ರ ಕೊಟ್ಟ ಮಕ್ಕಳು,
ಹಾ, ಕೇಳಿಲ್ಲ, ಅವೆಲ್ಲ ನಿನ್ನ ಮಕ್ಕಳು ಅಂತೇಳಿ ಅನ್ಕೊಂಡೀನಿ. ಅಲ್ಲ,
ದೇವ್ರ ಮಕ್ಕಳು ಅವರು.
ಅವ್ರು ಯಾರ್ಯಾರಿಗೆ ಮಕ್ಕಳ ನೋಡು.
ಹಾಡನ್ರಿ.
ಅದಕ್ಕೆ ಬಂದಿರಿ.
ಹಾ, ನನ್ ಮಗ ಜಾಸ್ತಿ ಮಾತಾಡತ್ತಾನ ಇವತ್ತ.
ನೀ ಇವತ್ತು ಜಾಸ್ತಿ ಮೇಕಪ್ ಮಾಡ್ಕೊಂಡ್ ಬಂದಿಲ್ಲ, ಅದಕ್ಕೆ.
ನಿಜ ರೀ, ನನ್ ಮೇಕಪ್ ಮಾಡ್ಕೊಂಡಿಲ್ಲ.
ನಿಮ್ಮ ಅವ್ರ ರಾಣಿ ಮಾಡು.
ನನ್ನ ಮಗ ಮುದ್ದಿನ ಮಗ.
ದತ್ತಕ್ ತಗೊಂಡ ನೀ ಯಾಕಾಟ್ ಗಾಬರಿ ಆಗತ್ತಿ? ನಾನು ಹಡ್ದಿಲ್ಲ ಆಕೆ. ಹಾ
ಅಂದ್ರ ಕನ್ಫ್ಯೂಸ್ ಆಗ್ಬೇಡ್ರಿ, ಇಷ್ಟ ಹತ್ರ ಆಗ್ಯಾನ ಅಂತ ಹೇಳಿ. ಅಂದ್ರ ಜಾಸ್ತಿ ನಂದಿನ ಪಾಕೆಟ್ ಹಾಲ, ನಂದಿನ ಹಾಲ, ಬಾಲಂಗಡಿದು ಉಂಡಿ ಉಂಡಿ ತಿನ್ಸಿನಿ.
ಬಿಡವ, ನಿನ್ ಸುತ್ತ ಬರೋದೇ ಇಲ್ಲ. ಉಂಡಿ ತಿನ್ನಿದ್ರೆ ಹಿಂಗ್ ತಿಂಡಿ ಮಗ ಆಗೋದಿಲ್ಲ ನಾ. ಬರೀ ಎಮ್ಮಿ ಹಾಲ, ಜರ್ಸಿ ಆಕಳ ಹಾಲ ಕುಡಿಸಿ ಅಂಬಲ್ಲ ನನಗೆ.
ಓ ಹೌದನ?
ಆ ಪಾಕೆಟ್ ಹಾಲು ಕುಡಿಸಿ ನನಗೆ. ಹಾ, ಚಾಲು ಚಾಲು.
ನನ್ ಕಡೆದ ಅಣ್ಣತಮ್ಮ ಅಂತ ಅನ್ಸ್ಕೊಳ್ಳಿಲ್ಲ ನೋಡ, ಅದಕ್ ಹಂಗ ಆತೈತ್ ನೋಡ.
ಹಾ ಬಾಳ ಹೂವಿನ ಬಾಣದಂತೆ
ವಾವ್, ನೀ ಇಷ್ಟು ಒಳ್ಳೆ ಸಿಂಗರ್ ಆಗಿ.
ಯಾರಿಗೂ ಕಾಣದಂತೆ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಾನಿನ್ನ, ಮರೆದುಲ್ಲ ಗೆಳತಿ ಸಾಯುವತನ ಈ ನನ್ನ ಜೀವನ, ನಾನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸಿ ನೀನ, ನಾನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸಿ ನೀನ.
ಹೌದು ಮಾವ, ಹೌದು ಮಾವ, ಪ್ರೀತಿ ಮಾಡಿ ನಿನ್ನ ಪ್ರೀತಿ ನಿಜವೇ.
ಕರೆನಾ?
ಹೌದು ಮಾವ, ಪ್ರೀತಿ ಮಾಡಿ ನಿನ್ನ ಪ್ರೀತಿ ನಿಜವೇ. ಪ್ರೀತಿ ಮಾಡುವುದು ನಿಜವೇ, ಆದರೆ ನಂಬಲಿಲ್ಲ ನನಗ ತೀರಾ ಹೊಸದಿನ. ನಿನ್ನ ಪ್ರೀತಿ ನಂಬಲಿಲ್ಲ ನನಗ ತೀರಾ ಹೊಸದಿನ. ನಿನ್ನ ಪ್ರೀತಿ ನಂಬಲಿಲ್ಲ
ನನ್ನ ಪ್ರೀತಗ ಮೋಸಿಲ್ಲ ಗೆಳತಿ ನಂಬು ನೀ ನನ್ನ, ನೀನು ಇಲ್ಲದ ನನ್ನ ಬದುಕು ದಿಕ್ಕ ತಪ್ಪೈತಿ ನೋಡಿ ನಿನ್ನ.
ಹುಡುಗರ ಈ ರೀತಿ ಹೇಳತಂದರ ನೋಡಿನ, ನಿನ್ನ ಪ್ರೀತಿ ನಂಬಲು ನಾನು ಅಲ್ಲ ಹುಚ್ಚ ನಡಿಲಿಲ್ಲ.
ಓ ನನ್ನ ಗೆಳತಿ ನೀ ನನ್ನ ನೋಡತಿ,
ಪ್ರೀತಿ ಗೆಳೆಯ ನೀನು ನಾಡು ಕಲಿಬೇಕ.
ಏ
ಪ್ರೀತಿ ಮಾಡಿದ ಗೆಳೆಯ ನಾ ಹೆಂಗ ಮಾಡಬೇಕ? ಮನಸ್ಸು ಕೆಡಿಸಿದಿ ನೀನ, ಪ್ರೀತಿ ಹುಟ್ಟಿಸಿದಿ ಮನದಾಗ. ಮನಸ್ಸು ಕೆಡಿಸಿದಿ ನೀನ, ಪ್ರೀತಿ ಹುಟ್ಟಿಸಿದಿ ಮನದಾಗ.
ಆಹಾ,
ಒಂದ್ಸಲ
ಚಪ್ಪಾಳೆ ಹುಲಿಗಳ. Super, thank you.
ಇಟ್ಟತನ ನಮ್ಗೇನ್ ಹುಳ ಹತ್ತಿದ್ದು? ಆ ಕೊಡುಗಳೇ, ಇಟ್ಟತ ನಮ್ಗೇನ್ ಹುಳ ಹತ್ತಿದ್ದು? ಇಟ್ಟತನ ಏ ಓಡ್ರ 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 ಅನ್ನತಿದ್ದಿ, ಕಿವಿ ಕೇಳಲ್ಲ ಯಾವ ನಿಮಗ ನಾ ಕರ್ದಿದ್ದು? ಆ
Okay, thank you ಅಣ್ಣ. ಈಶ್ವರಣ್ಣ ಹಳ್ಳಿಯವರು ಸಾಕೆ ನಾವಲ್ಲಿಗೆ ಅವರು ಕೂಡ ಕಲಾಕಣೆ ಕೊಟ್ಟರು. ಒಂದು ಅಪೇಕ್ಷೆ ಮೇರೆಗೆ ಗೀತೆ ಹಾಡ್ತೀವಣ್ಣ ಖಂಡಿತವಾಗಿ. ಹಾ,
ಅಲ್ಲ, ನಮ್ಗೇನ್ ಹುಳ ಹತ್ತಿದ್ದೇನಂತ ಕೇಳಾತೀನಿ.
ನಾವ್ ಅಂದಿವನಪ್ಪ ಅಣ್ಣ.
ಏ ಇದು ಯಾವ ರೀ? ನೀವು ನನ್ನ ಅಣ್ಣ ತಮ್ರು.
ಯಾರಂದ್ರ
ಏ ಮತ್ತೆ ಇವ್ರು ಇಟ್ಟಿಟ್ಟ ಅದಾರ, ಮತ್ತ ಅಣ್ಣ ತಮ್ಲರ ಮತ್ತೇನ್ ಅನ್ಬೇಕು? ಏ ಏನ್ ಅನ್ಬೇಕ್ರ?
ಅವಿ ಬಾ.
ಏನ ನಿಮಗ ಮಾಮ ಅನ್ಬೇಕಾ ನಾನ? ಆ ಮಾಮ ಅನ್ಬೇಕಾ?
ಮಾಮ ಮಾಮ ಅಂದ್ರ ಮನಿಗೆ, ಅಣ್ಣ ಅಂದ್ರ ಕುನಿಗೆ.
ಅಲ್ಲ, ಇನ್ನ ಇಟ್ಟೆ ಅದಿರೋ ನಮ್ ತಮ್ಮ ಕಣ್ಣಂಗ್ ಕಾಣ್ತೀನಿ ನೀನು. ನಿಮಗ ಮಾಮ ಅನ್ಬೇಕಾ?
ಅವಿ ಅಯ್ಯ ಅವಿ, ಏಯ್ ನೀನು ಈಟಿದ್ದ ಇಟ್ಟ ಹತ್ರಾಗಿ ಬಾ.
ನೀವು ಕನ್ನಡ ಸಾಲಿ. ನನಗೆ ಪಕ್ಕ ಗೊತ್ತಾಯ್ತು, ಇವ್ರು ಇಂಗ್ಲಿಷ್ ಮೀಡಿಯಂ ಅಲ್ಲ, ಕನ್ನಡ ಸಾಲಿಯವರು.
ಅದಕ್ಕ ನಮೂನೆ ಹುರುಪದವು.
ಹೌದಲ್ಲ? ಕರೆ ಹೇಳಿನಲ್ಲ ನಾನು?
ಇಂಗ್ಲೀಷ್ ಶಾಲೆ ಕಲ್ತಿದ್ದ ಮಾತಾಡಿಸ್ನಿ, ಏ ಮಮ್ಮಿ ಅಂತ ಓಡ್ಯಾಕವು.
ಹೌದಾ? ಕನ್ನಡ ಸಾಲಿಯವರು
ಇವನು ಮಾತಾಡಿಸ್ ನೋಡ, ಹಾ ಏನ್ ತಿಂಡಿ ಅತ್ತಾವ ಇವು.
ಅటు ಶಾರ್ಪ್ ಇರ್ತಾರು.
ಅದಕ್ಕ ಕನ್ನಡ ಶಾಲೆಗಿರೋ ತಾಕತ್ ನಮಗ ಅಟ್ಟ ಗೊತ್ತದ.
ಹಾ, ಅದೇನ ಹೇಳಿಸ್ತಲ್ಲ ನೋಡೋಣ, ಎಷ್ಟು ಪರ್ಫೆಕ್ಟ್ ಅದಾರ ನೋಡ್ತೀನಿ ನಾನು.
ಈಗ ಟೈಮ್ ಇಲ್ಲ, ನೆಕ್ಸ್ಟ್ ಐತ್ ಬಾಯ್ ಹೇಳ್ತೀನಿ.
ಹೌದಾ?
ಓಕೆ, ಮುಂದಿನ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ ಜಮಖಂಡ್ಯಾಗ ಆದಿ ಬಿಟ್ಟಿ ಅನ್ನುವ ಗೀತೆ ಮೂಲಕ ಉತ್ತರ ಕರ್ನಾಟಕದ ಜನಮನಗೊಂಡಿರುವಂತಹ ಆತ್ಮೀಯ ಸಹೋದರರು ನಮ್ಮ ವೀರು ಜಮಖಂಡಿ ಅವರ ಕಂಠಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಅದ್ಭುತವಾದ ಗೀತೆ, ನಾಚಿಕಿ ಬರಬೇಕ ಚಿನ್ನ ನಿನಗ ಮೂರ್ನಾಲ್ಕ ಮಂದಿನ ಮಾಡಾಕ ಮೆಂಟನ ಅನ್ನುವಂತ ಗೀತೆ. ಅಚ್ಚ ಕಟಿಂಗ್ ನೋಡ, ಚಪ್ರ ಡಬ್ಬ ಹಾಕಿದಾಗ ಐತೆ ತಲೆ ಮ್ಯಾಗ. ಸೌಂಡ್.
ಹಾ, ಯೂಟ್ಯೂಬರ್ಸ್ ಟ್ರ್ಯಾಕ್ ರಿಜಿಸ್ಟರ್ ಎಲ್ಲ ವಿಡಿಯೋ ಮಾಡ್ಕೋರಿ. ಹಾ, ಟ್ರ್ಯಾಕ್ ಅದ ಸಾಂಗ್ ಹಾಡ್ತೇನೆ. ಹಾ, ನಾ ಏನ ಮಾಡಿ ಕೆಡಕ ನನ್ಯಾಕ ಮಾಡಿದಿ ಕುಡುಕ, ನನ್ನದ ಹುಡುಗ
ಹುಡುಗಿಯನು
ಸಿಗುದಿಲ್ಲ ಗೆಳತಿ,
ನನ್ನಂತ ಹುಡುಗಿ ಸಿಗಲ್ಲ.
ಹೋಗ ಬ್ಯಾಡ ಹುಡುಕಾಕ.
ನಾ ಏನ ಮಾಡಿನಿ ಕೆಡಕ, ನನ್ಯಾಕ ಮಾಡಿದಿ ಕುಟುಕ, ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ, ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನಾ ಏನ ಮಾಡಿನಿ
ನನ್ಯಾಕ ಮಾಡಿದಿ ಕುಡುಕ, ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನನ್ನದ
ಸಿಗುದಿಲ್ಲ ನೀರು, ಹೋಗಬ್ಯಾಡ ಹುಡುಗಾಟ.
ಕಳ್ಳನ ಹೆಣ್ಣ ಅಂತೂ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ ಬಂದ ಮಾಡಿತು ಮೋಸ, ಬಿಟ್ಟೋಗಿ ಬ್ಯಾರೆ ದೊಡ್ಡ ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗಾತು ತ್ರಾಸ.
ಅಯ್ಯೋ ಪಾಪ, ಹಿಂಗಾಗಬಾರ್ದಾಗಿತ್ತು.
ಕಳ್ಳನ ಹೆಣ್ಣ ಅಂತೂ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ ಬಂದ ಮಾಡಿತು ಮೋಸ, ಬಿಟ್ಟೋಗಿ ಬ್ಯಾರೆ ದೊಡ್ಡೊರಿಯಾಲೋ ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗಾತು ತ್ರಾಸ. ಪ್ರೀತಿ ಮಾಡುವಾಗ ಅಂದಿದಳು ಝೋಲಿ, ಬಿಟ್ಟ ಹೋಗ್ಯಾಳು ಪಾಕಿಟ ಮರಿಕಾಲಿ, ಎಂದಲ ನಾಡಿ ತಿಳಿತತಿ ಮಳ್ಳಿ, ಬೇಕಂದ್ರ ಸಿಗುದಿಲ್ಲ ಮಳ್ಳಿ, ಎಂದಲ ತಿಳಿತತಿ ಮಳ್ಳಿ, ಬೇಕಂದ್ರ.
ಹೌದಾ?
800 ವರ್ಷ ಮಣ್ಣಿ ನಡೆಸಿ ನಿನ್ನಿಂದ ನನ್ನ ಇಡಲಿಲ್ಲ ನೀನು ಚಂದ, ನನ್ನ ಹುಡುಗಿ ಅಂತ ಹೇಳಿ ಮಂದಿ ಮುಂದ ಮಾರಿ ತೋರಿಸಲಾರ್ದಂಗ ಮಾಡಿದಿಂದ.
ಹೌದಾ? ಯಾಕೆ ತೋರ್ಸಲಿಲ್ಲ? ಏನ ಮಾಡ್ಬೇಕು ಅದಕ್ಕೆ ಹೋಗ್ಯಾಳ.
800 ವರ್ಷ ಮಣ್ಣಿ ನಡೆಸಿ ನಿನ್ನಿಂದ ನನ್ನ ಇಡಲಿಲ್ಲ ನೀನು ಚಂದ, ನನ್ನ ಹುಡುಗಿ ಅಂತ ಹೇಳಿ ಮಂದಿ ಮುಂದ ಮಾರಿ ತೋರಿಸಲಾರ್ದ ಮಾಡಿದಿಂದ. ನಾ ಏನ ಮಾಡಿನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ, ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ.
ನನ್ನ ಹುಡುಗಿ ಸಿಗುದಿಲ್ಲ ನೀರು, ಹೋಗಬ್ಯಾಡ ಹುಡುಗಾಗ.
ಬೇಕಾಗಿಲ್ಲ ನನಗ. ತಾಯಿಯ ಪ್ರೀತಿ ಮುಂದ ಮತ್ತೊಂದಿಲ್ಲ, ಹುಡುಗ್ಯಾರ ಪ್ರೀತಿ ನೋಡ ಕಾಲನ ಚಪ್ಪಲ್ಲ. ಆಸರೆ ಯಾವತ್ತು ಅಪ್ಪನ ಹೆಗಲ, ಸುಟ್ಟ ಉಗುರಿ ಹುಡುಗರ ರೊಕ್ಕದ ಮ್ಯಾಲ. ತಾಯಿಯ ಪ್ರೀತಿ ಮುಂದ ಮತ್ತೊಂದಿಲ್ಲ, ಹುಡುಗ್ಯಾರ ಪ್ರೀತಿ ನೋಡ ಕಾಲನ ಚಪ್ಪಲ್ಲ. ಆಸರೆ ಯಾವತ್ತು ಅಪ್ಪನ ಹೆಗಲ, ಸುಟ್ಟ ಉಗುರಿ ಹುಡುಗರ ರೊಕ್ಕದ ಮ್ಯಾಲ. ದಿವಸ ಅಳತಾಳ ನನ್ನ ಹೊಡೆದವ್ವ, ಕೇಳಿ ಕೇಳಿ ನನಗಾಗು ನೋವ. ಅಣತಿದಿ ಮಾವ ತಗದೆಲೆ ಜೀವ, ಹೂವಲ್ಲ ನೀ ಹಾವ. ಅಣತಿದಿ ಮಾವ ತಗದೆಲೆ ಜೀವ, ಹೂವಲ್ಲ ನೀ ಹಾವ.
ಈ ಕಡೆ ಯಾರ ಸಾಮಾನ್ಯ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ನಿಮ್ ಲವರ್ ರಾಣಿ. ನಿಮ್ ಲವರ್ ರಾಣಿ. ನೀ ಪಟ್ಟ ಪ್ರೇಮಿ ಇದಿ ನೋಡು, ಅದಕ್ಕ ಹೊಡ್ದಿ.
ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ನಿನ್ನ.
ಎಲ್ಲ ಒಬ್ಬ
ಒಬ್ಬರಿಗರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮನ್ನ.
ಅಂತೀವಿ. ನಾವ್ ಯಾರಿಗೂ ಮಣ್ಣು ಕೊಟ್ಟಿಲ್ಲ, ನಮ್ಮ ಮಣ್ಣು ಹಾಕ್ ಹೋಗಿರಿ.
ಏ ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ನಿನ್ನ.
ಮಾಡಿಲ್ಲ.
ಒಬ್ಬರಿಗರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮನ್ನ. ಪ್ರೀತ್ಯಾಗ ಮಾಡಿದಿ ಧೋಕ, ನಿಂದಲ್ಲ ಹೋಗಲೆಕ್ಕ. ಚಂದಿದರೇನ ರಗಡ ಅಂದಿದರೇನ ನಿಯತ್ತಾಗಿ ಇರಲಿಲ್ಲ. ಚಂದಿದರೇನ ರಗಡ ಅಂದಿದರೇನ ನಿಯತ್ತಾಗಿ ಏ ನಾ ಎಲ್ಲ ಬಯಸಿ ನಿನ್ನ ಒಳ್ಳೆದಕ್ಕಾಗಿ, ನನ್ನ ಪ್ರೀತಿ ಮಾಡ್ತೀನಿ ನಿನ್ನ ಚಟಕ್ಕಾಗಿ. ಇನ್ನು ಮುಂದರಿ ರಸಿಕ ಹುಡುಗ ಸುತ್ತಾಗಿ, ನಾ ಎಂದು ಬಯಸಿ ನಿನ್ನ ಕೆಟ್ಟದಕ್ಕಾಗಿ.
ಎಲ್ಲ ಹುಡುಗರು ಕೆಟ್ಟದಾಗ್ಲಿ ಅಂತ ಬಯಸ್ತೀರಿ, ಯಾರು ಒಳ್ಳೇದಾಗ್ಲಿ ಅಂತ ಬಯಸ್ತೀರಿ?
ಹಾ ಮಾಡಾಕ ಅಷ್ಟ ಚಂದ ನೋಡ ಸುಖಿ, ಸಿಕ್ಕ ಹುಡುಗರು ಜೋಡಿ ನೀ ಹೊಡಿಬ್ಯಾಡ ಕ್ಯಾಕಿ. ಜೀವನ ಅನ್ನೋದು ಇಟ್ಟುಗ್ವಾರ ಚಾಕಿ, ಮಾತಾಡಕ್ಕೆ ನೋಡ್ದಿನ ನಿನ್ನ ಜೋಡಿ ಬಾಕಿ.
ಹಾ,
ನಿನ್ನಂಗ ಅಲನಾಲೈಕ ನಾದನ ಜನಪದ ಗಾಯಕ, ನೀ ಹೋದ ಮ್ಯಾಗ ನಿನಗೆ ಚಂದ ಹುಡುಗಿನ ನೋಡಿ ನಿಮ್ಮ ಮದವಿಯಾಗ. ನೀ ಹೋದ ಮ್ಯಾಗ ನಿನಗೆ ಚಂದ ಹುಡುಗಿನ ನೋಡಿ ನಿಮ್ಮ ಮದವಿಯಾಗ.
ನಮಕಿನ ಯಾವ ಅಲ್ಲ, ನಮಕಿನ ಯಾವ ಕೆರೆ ಚಂದನ್ ಹುಡುಗಿ ಸಿಕ್ಕಿರ್ಬೇಕು, ಅದನ್ನ ನಮ್ ಬಿಟ್ಟು ಹೋಗಿರ್ತೀರಿ.
ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಲ್ಕ ಮಂದಿನ ಮಾಡಕ ಮೆಂಟೆನ್ನ.
ಎದಕ್ ಬರ್ಬೇಕು ನೋಡಿರಿ?
ನೀ ಒಬ್ಬನ ಜೋಡಿ ಹಬ್ಬ ಮಾಡಿದೆ ಅಂದ್ರೆ ನಾ ಯಾಕೆ ಮತ್ತೊಬ್ಬಕ್ಕೆ ನೋಡ್ತಿದ್ದೆ?
ಓಯ್ ಓಯ್ ಓಯ್,
ಬರಬರಿತಿಲ್ರಿ? ಸಾಂಗ್ ಇಷ್ಟ ಆತಿಲ್ರಿ? ಬರ್ಲಿ ಜೋರದ ಚಪ್ಪಾಳೆ. ಧನ್ಯವಾದಗಳು. ಬಾವಿ ಸಾಕಂಡ್ ಡ್ಯಾನ್ಸರ್ ಬಾಯ್ ಬಂದಾಳ. ಹಾ, ಈಗ ಕಲ್ಯಾಣಿ ಬೆಳಗಾವಿಯಿಂದ ಒಂದು ಡ್ಯಾನ್ಸ್. ಹಾಗೆ.
ದಯವಿಟ್ಟು ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರು ವೇದಿಕೆ ಕಡೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ನೀವೇಟ ಬರಿಗಟ್ರಿ ಅಲ್ಲೇ, ನಮ್ಮಿಬ್ಬರಿಗೇನು ಹುಳ ಹತ್ತೇವು. ಅದ ಹಿರಿಯರು ಹೇಳಿದ ಸುಳ್ಳು ಅಲ್ತೋ.
ಓಕೆ, ಚಾಲು ಚಾಲು. ಏ ಮರಗಾತೈತ್ಯ ಮನಸ ಮರ ಮರ. ಒಂದು ಗೀತೆ ಕೇಳಿ.
ಎಲ್ಲರೂ ಆರಾಮದಿರಣ್ಣ? ಮೊದಲಿಗೆ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವು ಇವತ್ತು ಹಬ್ಬ ಮಾಡೋಕಂತ ಭಾಳ ಅನ್ಕೊಂಡಿದ್ವಿ, ಬಟ್ ಕಾರ್ಯಕ್ರಮದವ್ರು ಬುಕ್ ಮಾಡಿದ್ರಣ್ಣ, ಲಘು ವೇದಿಕೆ ಕೊಟ್ರಿ, ನಿಮಗೆ ಧನ್ಯವಾದಗಳಣ್ಣ. ಯಾಕಂದ್ರೆ ಬೇರೆ ದಿನದಾಗ ಲೇಟ್ ಆದ್ರೆ ನಡೀತದ, ನಾವು ಒಂಚೂರು ಮನೆಗೆ ಹೋಗಿ ಹಬ್ಬ ಮಾಡೋಕೆ ಅನ್ಕೊಂಡ್ವಿ, ಹಬ್ಬ ಅಲ್ಲಿಲ್ಲ, ನಾಳೆಗೆ ಬೇರೆ ಹಬ್ಬ ಆಗುತ್ತೆ ನಮ್ಮದು ಮನ್ಯಾಗ. ಒಟ್ಟು ಇರ್ಲಿ, ಎಲ್ಲರೂ ಆರಾಮದಿರ ಹುಲಿಗಳ? Thank you, ಧನ್ಯವಾದಗಳನ್ನ. ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ ಅಂತ ಹೇಳ್ತಾ ಹಾಡೋಣ್ರಿ. ರೆಡಿ ಇದೀರಿ? ಭಕ್ತಿರಿ ಕಡ ಭಕ್ತಿ ಆಡ್ಲ್ಯಾ? ಓಕೆ. ನಮ್ಮ ಇನ್ನೋರ್ವ ಆತ್ಮೀಯ ಸಹೋದರರು ನಮ್ಮ ಮುತ್ತು ಅಣ್ಣ ಎಸ್ ಹಳ್ಯಾಳ ಅವ್ರನ್ನ ಬರಮಾಡಿಕೊಳ್ಳೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಮುತ್ತು ಅಣ್ಣಂಗೆ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಖ್ಯಾತ ಜಾನಪದ ಗಾಯಕರು. ಸೌಂಡ್. ಕಾಲೇಜ ಮುಗಿಸಿ ಗಡಬಡ ಆಹಾ ಕಾಶ್ಮೀರ ಮುತ್ತಿನೊಳಗ ಮೆತ್ತಾಗ ಮಾಡಿದಿ ಕರೆ ಹೇಳ ನೀನ ಬರಲಿ ಇಲ್ಲ ಬೆನ್ನ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗ್ಯಾರ ಕಾಲೇಜ್ ಹೋಗ್ತಾರ ಹಾಳ ಮಾಡೋದಕ್ಕ, ಹುಡುಗರನ್ನ ಹಾಳ ಮಾಡೋದಕ್ಕ. ಹೌದು, ನಮ್ಮ ಶಿವಣ್ಣವರು ವೇದಿಕೆ ಬರಬೇಕು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ವಾಟಿಕ ಶಾಂಪು ಖ್ಯಾತಿಯ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕರು, ಆತ್ಮೀಯ ಸಹೋದರರು ಮುತ್ತಣ್ಣ ಎಸ್ ಹಳ್ಯಾಳ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಓಕೆ, ಈಗ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ನಮ್ಮ ಮುತ್ತಣ್ಣನವರ ಕಂಠಸಿರಿಯಲ್ಲಿ. ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಶಿವ ಮೆಲೋಡಿಸ್ ಆರ್ಕೆಸ್ಟ್ರಾ ಕಲಾ ತಂಡ ಮುಗಳಖೋಡ ಇವರಿಂದ ಅದ್ಭುತವಾದ ಶ್ರೀ ಬ್ರಹ್ಮದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಬ್ರಹ್ಮದೇವರ ಜಾತ್ರಾ ಕಮಿಟಿಯವರ ಸಂಯೋಗದಲ್ಲಿ ಆಯೋಜಿಸಿರುವಂತಹ ಈ ಒಂದು ವೈಭವದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಹಾ ಕಾಕಾ, ಹೆಸರ? ಕಾಶಪ್ಪಣ್ಣ ಕೋಳಿ.
ಅಣ್ಣ, ನಾನು ಕೇಳಿದ್ರೆ ಏನ್ ಹೇಳ್ಬೇಕ? ದಯವಿಟ್ಟು ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರು ವೇದಿಕೆ ಕಡೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ನೀವೇಟ ಬರಿಗಟ್ರಿ ಅಲ್ಲೇ ನಮ್ಮ.
ಹಲೋ, ಜಗದಾಳ್ ಗ್ರಾಮದ ಹಾಗೂ ಸುತ್ತಮುತ್ತಲಿನಿಂದ ಬಂದ ಎಲ್ಲ ಕಲಾ ಪ್ರೇಮಿಗಳಿಗೆ ನಿಮ್ಮ ನೇರ್ನುಡಿ ಜಾನಪದ ಗಾಯಕ ಮುತ್ತು ಎಸ್ ಹಳ್ಯಾಳ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಎಲ್ಲರಿಗೂ ಮತ್ತೊಮ್ಮೆ ಮಗುದೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಬ್ರಹ್ಮದೇವರ ಜಾತ್ರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಓಕೆ, ಕಾಕ ಮಾತಾಡ್ತಾನ.
ಹಲೋ. ತಮ್ಮ, ಅಲ್ಲಿ ಮ್ಯಾಲ ಕೂತಾರ್ಲೆ, ಕಾಲ್ ಹಾಕ್ಬೇಡ್ರೆ ಆಚೆ ಕಡೆ, ಆಚೆ ಕಡೆ ತೆಗಿ. ನಿಮ್ಮ ಖುಷಿಗೆ ನಾವು ಬಹಳ ಸಂತೋಷ, ಆದ್ರೆ ಏನ್ರ ಅನಾಹುತ ಆಗಬಾರ್ದು. ಕಾಲ್ ತೆಗೆದು ಆಚೆ ಕಡೆ ಕೊಡ್ರಪ್ಪ. Thank you. ಹಾ.
ಏ ಮರಗಾತೈತ್ಯ ಮನಸ ಮರ ಮರ. ಆ ಒಂದು ಗೀತೆ ಕೇಳಿ ಆನಂದಿಸಿ. ಸರ್.
ಹಲೋ, ಓಕೆ, ಧನ್ಯವಾದಗಳು ಮುತ್ತುವನವರಿಗೆ. ಇದೀಗ ಮತ್ತೊಂದು.
100 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಹಾ.
ಹಲೋ ಹಲೋ.
ಅಣ್ಣ ಮತ್ತು ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾನೆ, ಅವರು ಕೂಡ ತುಂಬ ಹೃದಯ ಧನ್ಯವಾದಗಳು. ಅಣ್ಣ, ನೀವ್ ಹೆಂಗ್ ಅಣ್ಣ ಹಾಡೇವು.
ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಎದಕ್ಕೆ?
ಎದಕ್ಕ?
ಹಾ.